Okay madam, ನಿಮ್ಮ ಹೆಸರೇನು?
ಚೈತ್ರ ಅಂತ.
ಚೈತ್ರ. ನೀವು ಯಾವ ಊರು?
ನಮ್ಮದು ತಟ್ಟೆಕೆರೆ,
ನಾನು
ತಟ್ಟೆಕೆರೆ. ಓಕೆ, ಇದು ಎಲ್ಲಿ ಬರುತ್ತೆ?
ಇಲ್ಲೇ Harohalli road,
Harohalli road, Anekal to Harohalli road.
Harohalli road ಮಧ್ಯ centre, ಇಪ್ಪತ್ತು ಕಿಲೋಮೀಟ್ರ್ ಇಲ್ಲಿಂದ.
Okay, ಇಪ್ಪತ್ತು ಕಿಲೋಮೀಟ್ರ್ ಇಲ್ಲಿಂದ. ಓಕೆ, ಏನಾಗಿತ್ತು? ಏನು ನೀವು ಬಂದಿದ್ದಿದ್ದು ಕೇಸು?
ಅದೇ ಮಗಿಗೆ ಲೆಫ್ಟ್ ಸೈಡು ಕೈ ಕಾಲು ಎರಡೂ ಶಕ್ತಿ ಹಾಂ, ಈ ಮಗುಗೆ
ಯಾವುದು ಈ ಮಗುಗ? ಲೆಫ್ಟ್ ಸೈಡು ಕೈನೂ ಕಾಲು
ಎರಡೂ ಸ್ವಾಧೀನ ಇರಲಿಲ್ಲ, ಅಂದರೆ ಶಕ್ತಿ ಇರಲಿಲ್ಲ.
ಸಾಧನೆ ಕಮ್ಮಿ, ಶಕ್ತಿ ಕಮ್ಮಿ.
ಹಾಂ, ಆಯ್ತು ಅದು ಸರ್ ಒಂದು ನಾಲ್ಕೈದು ವರ್ಷದಿಂದ.
ಓಕೆ, ಎಷ್ಟು ದಿನದಿಂದ ಇತ್ತು ಅದು? ನಾಲ್ಕೈದು ವರ್ಷ.
ಹ್ಞೂ,
ನಾಲ್ಕೈದು ವರ್ಷದಿಂದ ಸ್ಟ್ರೆಂತ್ ಕಮ್ಮಿ.
ಇಷ್ಟು
ಏನೇನು ಮಾಡೋಕ್ಕಾಗ್ತಾ ಇತ್ತು ಮಗುಗೆ? ಏನೇನು ಮಾಡೋಕ್ಕಾಗ್ತಾ ಇರಲಿಲ್ಲ?
ಅಂದರೆ ಏನಾದರೂ ವೆಯ್ಟ್ ಎಂಥದ್ದು ಎತ್ತಕ್ಕಾಗ್ತಾ ಇರಲಿಲ್ಲ ಅವಳ ಕೈಲಿ.
ಎತ್ತಕ್ಕಾಗ್ತಾ ಇರಲಿಲ್ಲ.
ಸಣ್ಣ ಪುಟ್ಟ ಅಂತಂದರೆ ಈ ಕೈಲಿ ಜಾಸ್ತಿ ಹ್ಯಾಂಡ್ ಮಾಡಿದ್ರೆ ಈ ಕೈಲಿ ಸ್ವಲ್ಪ ಯೂಸ್ ಮಾಡೋಳು.
ಹಾಂ,
ಆಮೇಲೆ ನೋಡೋಣ ಅಂದ್ಬಿಟ್ಟು ನಮ್ಮ ಅಕ್ಕರ್ಗೆ ಫೋನ್ ಮಾಡಿದೆ ನಾನು.
ಓಕೆ.
ಆಮೇಲೆ ಈ ಥರ ಐತೆ ನೋಡು, ಒಂದು ಸಾರಿ ಟ್ರೈ ಮಾಡಿ ನೋಡು ಅಂತ ಹೇಳಿದ್ರು.
ಹ್ಞೂ
ನಾವು ಇಲ್ಲಿಗೆ ಬಂದು ಮೆಡಿಷನ್ ತಗೊಂಡು ಒಂದು ಸಾರಿ ಯೂಸ್ ಮಾಡಿ ಒಂದು ವಾರ ಯೂಸ್ ಮಾಡೋಕ್ಕೆ ಹೇಳಿದರು.
ಹ್ಞೂ ಹ್ಞೂ
ಯೂಸ್ ಮಾಡ್ದೋ, ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಒಂದು ನೂರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಪರವಾಗಿಲ್ಲ.
ಇವಾಗ ಸ್ವಲ್ಪ ಪರವಾಗಿಲ್ಲ. ಓಕೆ, ಟ್ವೆಂಟಿ ಪರ್ಸೆಂಟು ಒನ್ ವಿಸಿಟಲ್ಲಿ.
ಒಂದು ವಿಸಿಟ್ ಹಾಂ, ಟೆನ್ ಡೇಸ್ ಆಗಿದೆ.
ಎಷ್ಟು, ಟೆನ್ ಡೇಸಾ? ಓಕೆ, ಟೆನ್ ಡೇಸ್ ಆಗಿದೆ. ಮಸಾಜ್ ಮನೆಯಲ್ಲಿ ಯಾರು ಮಾಡೋರು ಮೇಡಮ್?
ನಮ್ಮ ಮಿಸ್ಸಸ್ಸೇ ಮಾಡಿ.
ನಾನೇ ಮಾಡೋದು.
ನೀವೇ ಮಸಾಜ್ ಮಾಡೋರು. ಏನು ಇಂಪ್ರೂವ್ಮೆಂಟ್ಸ್ ಇವಾಗ ಕಾಣ್ತಾ ಇದೆ ನಿಮಗೆ?
ಅಂದರೆ ಫಸ್ಟು ಪೇಯ್ನ್ ಅಂತ ಬಿಡ್ತಾ ಇರಲಿಲ್ಲ,
ಆ ಕೈ ಕೈ
ಹಾಂ,
ಈಗೆಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಳೆ ಆ ಕೈ.
ಪೇಯ್ನೂ ಇತ್ತ ಜೊತೆಯಲ್ಲಿ? ಬರೀ ಸ್ವಾದನೆ ಕಮ್ಮಿ ಅನ್ನೋದಲ್ಲ ಇದು,
ಪೇಯ್ನು ಪೇಯ್ನು ಇತ್ತು.
ಸ್ವಾಧೀನ ಎಲ್ಲ ಕೈ ನೋವು ಇತ್ತು ಸ್ವಲ್ಪ.
ಪೇಯ್ನೂ ಇತ್ತು.
ಹ್ಞೂ,
ಮೂಮೆಂಟ್ಸು ಎತ್ತುವಾಗ ಆಡಿಸುವಾಗ ಮಗುಗೆ ನೋವ್ತಾ ಇತ್ತು.
ಹಾಂ, ಎತ್ತುವಾಗ ಹೌದು ನೋಯ್ತಾಯಿತ್ತು.
ಹೌದು,
ಇವಾಗ ನೋವೆಲ್ಲ ಕಮ್ಮಿ ಇದೆ,
ಈಗ ನೋವೆಲ್ಲ ಕಮ್ಮಿ ಇದೆ, ಸ್ವಲ್ಪ ಫ್ರೀಯಾಗ ಲೈಟಾಗ ಹ್ಯಾಂಡು ಮಾಡ್ತಾಳೆ ಕೈ.
ಕೈ ಎಲ್ಲ ಯೂಸ್ ಮಾಡ್ತಾ ಇದೆ ಮಗು.
ಯೂಸ್ ಮಾಡ್ತಾಳೆ.
ಕೈ ಬೆರಳುಗಳು ಎಲ್ಲ ಥರ ಯೂಸ್ ಸ್ವಲ್ಪ ಕೈ ಈ ಥರ ಇದೇ ಥರ ಯೂಸ್ ಮಾ
ಹ್ಞೂ, ಬೆಟ್ಗಳು ಮುಂಚೆ ಹೆಂಗಿತ್ತು ಕೈ?
ಸ್ವಲ್ಪ ಅವಳಿಗೆ ಒಂಥರ ಕ್ರಾಸಾಗೇ ಇತ್ತು, ಕ್ರಾಸಾಗಿ ಈ ಥರ ಹಿಡ್ಕೊಂಡಂಗೆ.
ಕ್ರಾಸ್ ಆಗಿದ್ದಂಗೆ ಒಂಥರ, ಅದು ಒಂಥರ ಹಿಂಗೆ ಹಿಡ್ಕೊಂಡಂಗೆ.
ಹ್ಞೂ,
ಇವಾಗ ಕೈ ತೋರಿಸು ಪುಟ. ಓಕೆ, ಇವಾಗ ಸ್ಟಡಿ ಆಗಿದೆ. ಹಿಂಗೆ ತಿರ್ಸು. Okay, all right. ಹಾಂ, ಮುಂಚೆ ಹೆಂಗಿತ್ತು ಮೇಡಮ್ ಅದು?
ಅದೇ ಸ್ವಲ್ಪ ಹಿಡ್ಕೊಂಡಂಗೆ ಇರೋಳು, ಈ ಥರ ಬೆಳ್ಳಿಂಗ್ ಒಂದು ಸ್ವಲ್ಪ ಹಿಡ್ಕೊಂಡು.
ಅದೇ ಈಗ ಈಗ ಈ ಥರನೇ ಈ ಥರನೇ
ಹಂಗೆ ಇರೋದು ಅದು.
ಹ್ಞೂ,
ಸ್ವಲ್ಪ ಈ ಥರ ಇರೋದು, ಕ್ರಾಸ್ ಕ್ರಾಸಾಗಿ.
ನಡೆಯುವಾಗ ಏನಾದರೂ ಕುಂಟೋದು
ಹಾಂ,
ಆ
ಅಂಥದ್ದು ಏನಾದರೂ ಇತ್ತಾ?
ಲೈಟಾಗಿ
ಒಂದು ಪೂರ್ತಿ ಇತ್ತು
ಇವಾಗ ಒಂಚೂರು ಕುಂಟೋದು ಯಾವುದು ಕಾಣಿಲ್ವೇ?
ಈಗ ಕಾಣ್ತಿದೆ, ಈಗ ಜಾಸ್ತಿ ಇಲ್ಲ ಆದ್ದರಿಂದ.
ಜಾಸ್ತಿ ಕುಂಟಲ್ಲ ಈಗ ಸ್ವಲ್ಪ. ಈಗ ಸ್ವಲ್ಪ ಕಾಲು ಈ ಥರ ಎಳೆಯೋಳು ಹಿಂಗೆ, ಅಂದರೆ ಏನಾದರೂ ವೆಯ್ಟ್ ಬ ನೋವಿರೋ ಥರ ಎಳೆಯೋಳು.
ಹಾಂ ಹಾಂ, ಇಲ್ಲ, ಇವಾಗ ನೀವು ಬಂದ್ರಲ್ಲ,
ಆದರೆ ಈಗ ಅವೆಲ್ಲ ಏನು ಮಾಡ್ತಾಯಿಲ್ಲ ಈಗ. ಹಾಂ,
ಹ್ಞೂ,
ನಾನು ಈಗ ತಾನೇ ನೋಡಿದ್ದೀನಿ. ಸೊ ಮಗು ಕಾಲಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತಲೇ ನನಗದು ಫೀಲ್ ಆಗಿಲ್ಲ ಅದು.
ಒಂದು ಸ್ವಲ್ಪ ಕ್ಲಾ ಹಿಂಗೆ ಕ್ರಾಸಾಗಿ ಇಡೋಳು ಕಾಲನ್ನು,
ಸ್ವಲ್ಪ ಕ್ರಾಸ್ ಆಗೈತೆ ಕಾಲು,
ಹಾಂ, ಕೈ ಕಾಲು ಕಾಲು
ಕಾಲು ಕಾಲು ಈ ಕೈ ಕಾಲು ಎರಡೂ
ಈ ಕೈ ಕಾಲು ಎರಡು.
ಎರಡೂ ಕ್ರಾಸ್ ಆಗಿರೋದು.
ಈಗ ಪರವಾಗಿಲ್ಲ. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಟೈಮ್ ಇನ್ನೊಂದು ಸಾರಿ ಯೂಸ್ ಮಾಡೋಣ.
ಟೋಟಲ್ ಎಷ್ಟು ದಿನ ಇದನ್ನು ಫಾಲೋ ಮಾಡಬೇಕು ಅಂತ ಹೇಳಿರೋದು ಅಡ್ವೈಸ್ ನಿಮಗೆ?
ಅದೇ ಅವರು ಒಂದು ನಾಲ್ಕು ತ್ರೀ ವಾರ ಅಂತ ಹೇಳಿದರು.
ತ್ರೀ ಮಂತ್ಸ್ ತ್ರೀ ಮಂತ್ಸೇ ಹೇಳಿದ್ದಾರೆ
ಈಗ ಮಂತೇ ಹೇಳಿದ್ದಾರೆ.
ತ್ರೀ ಮಂತ್ಸು.
ಅವರು.
ಹಾಂ,
ಹ್ಞೂ,
ಓಕೆ, ಇವಾಗ ಒಂದು ವಿಸಿಟ್ಟು ಬರೀ
ಒಂದು
ಒಂದು ವಿಸಿಟ್
ಆಗಿರೋದು.
ವಿಸಿಟ್ ಬಂದಿದ್ದೀರಿ.
ಬನ್ನಿ, ಇದೇನಾದ್ರು ನೋಡೋಣ, ಇದೇನಾದ್ರು ಯೂಸ್ ಆದರೆ ಇದನ್ನೇ ಕಂಟಿನ್ಯೂ ಮಾಡಿರಿ, ಇಲ್ಲ ಒಂದೊಂದು ಬೇರೆ ಬೇರೆ ಥರ ಸ್ಟೆಪ್ ಇದೆ ಅದು ಕೊಡೋಣ ಅಂತ ಹೇಳಿದರು.
ಓಕೆ, ನಿಮ್ಗೆ ಇದರಲ್ಲೇ ಒಳ್ಳೆ ರಿಸಲ್ಟ್ ಬಂದಿದೆ.
ಇದರಲ್ಲೇ ರಿಸಲ್ಟ್ ಬಂದಿದೆ, ಅದೇ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ.
ಖರ್ಚು ಎಷ್ಟು ಬಂತು ನಿಮಗೆ?
ಅದೇ ಸರ್, ಅದೆಲ್ಲ ಫಸ್ಟು ಸಾವಿರದ ಇನ್ನೂರೇನೋ ತೊಗೊಂಡಿದ್ರು.
ಸಾವಿರದ ಇನ್ನೂರು ರೂಪಾಯಿ. ಸಾವಿರ ರೂಪಾಯಿ ಮೆಡಿಷನು.
ಹಾಂ ಹಾಂ, ಇವೆರಡನ್ನೇ.
ಯಾವ ಮೆಡಿಸನು ಇದೇನಾ? ಇದೆರಡು ಆಯಿಲ್ಸ್ ಕೊಟ್ಟಿರೋದು.
ಹೌದು, ಇನ್ನೂರು ರೂಪಾಯಿ ಚಾರ್ಜಸ್ ಮಾಡಿ.
ಅದನ್ನು ಅದನ್ನು ನೀವು ಕಂಪ್ಲೀಟ್ ಮಸಾಜ್ ಮಾಡಿರೋದು.
ಹೌದು, ಅಷ್ಟೇ ಮಸಾಜ್ ಚಾರ್ಜ್ ಹಾಕ್ಕೊಂಡಿದ್ದು.
ಇನ್ನೂರು ರೂಪಾಯಿ ಮಸಾಜ್ ಮಾಡಿ ತೋರಿಸಿರೋದು, ಚಾರ್ಜ್ ತಗೊಂಡಿರೋದು. ಇವಾಗ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಹಾಂ, ಇದೆ ಮೇಡಮ್, ಓಕೆ ಇದೆ,
ಓಕೆ ಇದೆಯಾ? Okay, thank you sir.
Okay.